ಹೊಸನಗರ ತಾಲೂಕಿನ ಬಿಜೆಪಿಗರು ನಮ್ಮ ಸಾಗರ ಹೊಸನಗರ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಬಗ್ಗೆ ಅವಹೇಳನಕಾರಿಯಾಗಿ ಹಗುರವಾಗಿ ಮಾತನಾಡುವ ಯಾವುದೇ ನೈತಿಕತೆ ಇಲ್ಲ ಎಂದು ತಾಲೂಕಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಮೌಳಿ ಹೇಳಿದರು. ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಭಾನುವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಇತ್ತೀಚೆಗೆ ಬಿಜೆಪಿ ಪಕ್ಷ ಕೆಲ ಮುಖಂಡರು ಸಾಗರ ಹೊಸನಗರ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಅತಿವೃಷ್ಟಿಯ ಈ ಸಮಯದಲ್ಲಿ ವಿದೇಶಕ್ಕೆ ಮೋಜು ಮಸ್ತಿ ಮಾಡಲು ಹೋಗಿದ್ದಾರೆ ಎಂದು ಗಂಭೀರವಾಗಿ ಆರೋಪಿಸಿದ್ದಾರೆ. ಇದು ಸತ್ಯಕ್ಕೆ ದೂರವಾದ ಮಾತು. ಶಾಸಕರು ವಿದೇಶದಲ್ಲಿರುವ ಮಗಳ ಬಳಿ ತೆರಳುವುದು ಪೂರ್ವ ನಿಯೋಜಿತವಾಗಿದ್ದು, ಕಳೆದ ಮೂರು ತಿಂಗಳ ಹಿಂದೆಯೇ ಪಾಸ್ಪೋರ್ಟ್ಗೆ ಅರ್ಜಿ ಸಲ್ಲಿಸಲಾಗಿತ್ತು. ಕೆಲವು ದಿನಗಳ ಹಿಂದೆ ವೀಸಾ ಬಂದಿದ್ದರಿಂದ ಕುಟುಂಬ ಸಮೇತ ತಮ್ಮ ಮಗಳ ಬಳಿ ಹೋಗಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆ ನಡೆದ ಕೆಡಿಪಿ ಸಭೆಯಲ್ಲಿ ಅಧಿಕಾರಿಗಳಿಗೆ ಡೆಂಗ್ಯೂ ಕಾಯಿಲೆ ಬಗ್ಗೆ ಮುನ್ನೆಚ್ಚರಿಕೆಯ ಕ್ರಮಗಳನ್ನು ತಹಸೀಲ್ದಾರ್ ಅವರಿಗೆ, ತಾಲೂಕು ಆರೋಗ್ಯ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ರು. ಅದರಂತೆಯೇ ಅಧಿಕಾರಿಗಳು ಎಚ್ಚರಿಕೆಯಿಂದ ಕೆಲಸ ನಿರ್ವಹಿಸುತ್ತಿದ್ದಾರೆ. ಅವರು ವಿದೇಶದಲ್ಲಿದ್ದಾಗಲೇ ಬೇರೆ ಎಲ್ಲಿಯೇ ಇದ್ದರೂ ತಾಲೂಕಿನ ಆಗುಹೋಗುಗಳ ಬಗ್ಗೆ ಪ್ರತಿ ಕ್ಷಣವೂ ಫೋನ್ ಮೂಲಕ ಆರೋಗ್ಯಾಧಿಕಾರಿ ಹಾಗೂ ತಹಸೀಲ್ದಾರ್ ಅವರೊಂದಿಗೆ ಸಂಪರ್ಕದಲ್ಲಿದ್ದು ಮಾಹಿತಿ ಸಂಗ್ರಹಿಸುತ್ತಿದ್ದು, ಡೆಂಗ್ಯೂ ಕಾಯಿಲೆಯಿಂದ ಬಳಲುವವರಿಗೆ ತಾಲೂಕಿನ ಸ್ವಚ್ಛತೆ ಬಗ್ಗೆ ಮತ್ತು ನೆರವಿಹಾಳದಿಂದ ಅನು ಆಗಿಯೇ ನೊಂದವರಿಗೆ ಸಾಂತ್ವನ ಹೇಳುವುದಲ್ಲದೆ ಅವರಿಗೆ ತಮ್ಮ ವೈಯಕ್ತಿಕವಾಗಿ ಆರ್ಥಿಕ ಸಹಾಯ ಹಸ್ತ ನೀಡುತ್ತಿದ್ದಾರಲ್ಲದೆ ಸರ್ಕಾರದಿಂದಲೂ ಕೂಡ ಪರಿಹಾರ ಕೊಡಿಸುವ ಭರವಸೆ ನೀಡಿದ್ದಾರೆ. ಶಾಸಕರು ವಿದೇಶದಲ್ಲಿದ್ದರೂ ಅವರ ಆಪ್ತ ಕಾರ್ಯದರ್ಶಿ ಸಣ್ಣಕ್ಕಿ ಮಂಜು, ಪಕ್ಷದ ಕಾರ್ಯಕರ್ತರು ಅಧಿಕಾರಿಗಳೊಂದಿಗೆ ವಿಡಿಯೋ ಕಾನ್ಫರೆನ್ಸ್ ನಡೆಸಿದ್ದಾರೆ. ತಾಲೂಕಿನಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಆಗುತ್ತಿಲ್ಲ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನೀಡಿದ ಅನುದಾನದಲ್ಲಿಯೇ ಅಭಿವೃದ್ಧಿ ಪಡಿಸಲಾಗುತ್ತಿದೆ ಎಂದು ಆರೋಪಿಸುವವರಿಗೆ ತಿಳಿಸುವುದೇನೆಂದರೆ, ಲೋಕಸಭಾ ಚುನಾವಣೆಗೆ ನಾಲ್ಕು ತಿಂಗಳು ನೀತಿ ಸಂಹಿತೆ ಜಾರಿಯಾಗಿದ್ದರಿಂದ ಈ ಅವಧಿಯಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಕೈಗೊಳ್ಳಲು ಸಾಧ್ಯವಾಗಲಿಲ್ಲ. ಅವರ ಅವಧಿಯಲ್ಲಿ ಯಾವುದೇ ರೀತಿಯ ಅನುದಾನ ಬಿಡುಗಡೆಯಾಗಿಲ್ಲ. ಗೋಪಾಲಕೃಷ್ಣ ಬೇಳೂರುರವರು ಶಾಸಕರಾದ ನಂತರ ಒಂದು ವರ್ಷದೊಳಗೆ ಇತ್ತೀಚೆಗೆ ರಸ್ತೆ ಅಭಿವೃದ್ಧಿಗೆ ಹದಿನೆಂಟು ಕೋಟಿ ರೂಪಾಯಿ ಹಣ ಬಿಡುಗಡೆಯಾಗಿದ್ದು, ಅದರ ಟೆಂಡರ್ ಪ್ರಕ್ರಿಯೆ ನಡೆಯಬೇಕಿದೆ. ಸಣ್ಣ ನೀರಾವರಿ ಇಲಾಖೆಯಡಿ ಹನ್ನೊಂದು ಕೋಟಿ ರೂಪಾಯಿ ಕೆರೆಗಳ ಅಭಿವೃದ್ಧಿಗೆ ಬಿಡುಗಡೆಯಾಗಿದೆ. ಹೀಗೆ ವಿವಿಧ ಅಭಿವೃದ್ಧಿ ಯೋಜನೆಗೆ ಹೆಚ್ಚಿನ ಅನುದಾನ ತಂದಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಸಕರ ಆಪ್ತ ಕಾರ್ಯದರ್ಶಿಯಾದ ಸಣ್ಣಕ್ಕೆ ಮಂಜು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಚಂದ್ರಮೌಳಿ, ಮಹಿಳಾ ಘಟಕದ ಅಧ್ಯಕ್ಷೆ ಸುಮಾ ಸುಬ್ರಹ್ಮಣ್ಯ, ಪ್ರಧಾನ ಕಾರ್ಯದರ್ಶಿ ಸದಾಶಿವ ಶ್ರೇಷ್ಠಿ, ಹಿರಿಯ ಮುಖಂಡರಾದ ಪ್ರಭಾಕರ್ ಬಾಬು ಕಾಮತ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Tanuj Kumar, N K S T V four news, Hosanagara.
ಮತ್ತು ಎಲ್ಲರ ಪಕ್ಷದ ಹಿರಿಯ ಹಿರಿಯ ಮುಖಂಡರು ಹಾಗೂ ನಮ್ಮೆಲ್ಲ ಪತ್ರಕರ್ತ ಬಂಧುಗಳು, ಇವತ್ತಿನ ದಿನ ಏನಿವತ್ತು ಪತ್ರಿಕಾಗೋಷ್ಠಿಯನ್ನು ನಮ್ಮ ಅಧ್ಯಕ್ಷರು ಕರೆದಿದ್ದಾರೆ.
ಶಾಸಕರು ಅವ್ರು ಅವ್ರು ಹೇಳ್ದಾಗೆ ಶಾಸಕರು ಇವತ್ತು ಫಾರಿನಿಗೆ ಹೋಗಿದ್ದಾರೆ, ಅವ್ರ ಮಗಳ ಮನೆಗೆ ಹೋಗಿದ್ದಾರೆ. ಹಾಗಾಗಿ ಅವರ ಪರವಾಗಿ ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ಸೇರಿ ಇವತ್ತೇನು ನೆರೆ ಪರಿಹಾರ ಮಳೆ ಒಂದು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಬಂದಿರತಕ್ಕಂತಹ ಮಳೆ ಪ್ರಕೃತಿ ವಿಕೋಪದಿಂದ ಇವತ್ತು ಮಳೆ ಬಂದಿದೆ. ಹೊಸನಗರ ತಾಲೂಕು ಇರ್ಬೋದು, ತೀರ್ಥಹಳ್ಳಿ ತಾಲೂಕಿನಲ್ಲಿ ಒಂದಿಷ್ಟು ಅನಾಹುತಗಳು ಕೂಡ ಆಗಿದೆ. ಮನೆಗಳು, ರಸ್ತೆಗಳು, ಬಡವರ ಜೀವನ ಅಸ್ತವ್ಯಸ್ತ ಆಗಿರುವಂಥ ಸ್ಥಿತಿನಲ್ಲಿ ಇವತ್ತು ಶಾಸಕರು ಇಲ್ಲ ಅನ್ನುವಂಥದ್ದು. ಆದರೆ ಅವರ ಪೂರ್ವ ನಿಯೋಜಿತ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆನೇ ಅವರ ಮಗಳ ಮನೆಗೆ ಹೋಗುವಂಥ ಕಾರ್ಯಕ್ರಮ ಇತ್ತು. ಹಾಗಾಗಿ ಅವ್ರು ಹೋದ್ರು. ಆ ಹೋಗಿರುವಂಥ ಸಂದರ್ಭದಲ್ಲಿ ಅಧಿವೇಶನ, ನಮ್ಮ ಪ್ರಕೃತಿ ವಿಕೋಪ ಎಲ್ಲದೂ ಕೂಡ ಶುರುವಾಗಿದೆ. ಆದರೆ ಅವರಲ್ಲಿದ್ದು ಇಲ್ಲಿಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ತಾಲೂಕಿನ ದಂಡಾಧಿಕಾರಿಗಳನ್ನ ಫೋನ್ ನಮ್ಮ ದೂರವಾಣಿ ಮೂಲಕ ಮೂಲಕ ಅವರು ಸಂಪರ್ಕ ಮಾಡಿ ಅಲ್ಲಿನ ದಂಡಾಧಿಕಾರಿಗೆ ಪ್ರ ತಾಲೂಕಿನ ಪ್ರವಾಸ ಮಾಡಬೇಕು. ಹಾಗೆಯೇ ಪಕ್ಷದ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಇರ್ಬೋದು, ಶಾಸಕರ ಆಪ್ತ ಕಾರ್ಯದರ್ಶಿಗಳಿರ್ಬೋದು, ಎಲ್ಲರೂ ಸೇರಿ ಒಂದು ಟೀಮ್ ಆಗಿ ನಮ್ಮ ಎಲ್ಲೆಲ್ಲಿ ಪರಿ ಏನೇನು ಅನಾಹುತಗಳಾಗಿದೆ, ರಸ್ತೆಗಳು ಹೋಗಿದೆ, ಮನೆಗಳ ಮೇಲೆ ಮರಗಳು ಬಿದ್ದು ಅನಾಹುತಗಳಾಗಿದೆ, ಈ ಥರದನ್ನೆಲ್ಲದನ್ನು ಕೂಡ ಒಂದು ಪಟ್ಟಿ ಮಾಡಿದ್ದಾರೆ. ಪಟ್ಟಿ ಮಾಡಿ ಅದನ್ನು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸುವಂಥದ್ದನ್ನು ಕೂಡ ಅವರು ಅಲ್ಲಿದ್ದು ಫಾರಿನಲ್ಲಿ ಇದ್ರೂ ಕೂಡ ಅವರ ಕೆಲಸಗಳನ್ನ ಮಾಡಿದ್ದಾರೆ. ಅವ್ರಿಗೆ ಹೋಗಾದ್ಮೇಲೆ ಈ ಥರದ ಅನಾಹುತಗಳು ಕೇಳಿ ಅವರಿಗೂ ಕೂಡ ಬೇಜಾರಾಗಿದೆ, ಇಂಥ ಸ್ಥಿತಿನಲ್ಲಿ ನಾನು ಬಂದಲ್ಲ ಅಂತ. ಯಾಕಂದ್ರೆ ನಮ್ಮ ಶಾಸಕರು, ನಾನು ಕೂಡ ತಾಲೂಕ್ ಪಂಚಾಯತಿಯ ಎರಡು ಅವಧಿನಲ್ಲಿ ಅಧ್ಯಕ್ಷರಾಗಿದ್ದಾಗ ಅವರು ಕೂಡ ಶಾಸಕರಾಗಿದ್ದರು. ಅವರಿಗೆ ಹತ್ತು ವರ್ಷ ಅಧಿಕಾರ ಇಲ್ಲದೆ ಇದ್ದಾಗಲೂ ಕೂಡ ಅವರು ಜನಸಾಮಾನ್ಯರ ಜೊತೆಗೆ ಇದ್ದಂಥವ್ರು. ಅಧಿಕಾರ ಇಲ್ಲದೆ ಇದ್ದಾಗಲೂ ಎಲ್ಲ ಜನರ ಪರವಾಗಿ ಅವ್ರು ಕೆಲಸವನ್ನು ಮಾಡಿದ್ದಾರೆ, ಯುವಕರ ಪರವಾಗಿ, ಜನ.
ವಿರೋಧ ಪಕ್ಷದ ಕೆಲವರು ನಮ್ಮ ಶಾಸಕರ ಬಗ್ಗೆ ಅವಹೇಳನಕಾರಿ ಮಾತನಾಡಿದ್ದಾರೆ, ಜೊತೆಗೆ ಅಲ್ಲಸಲ್ಲದ ಆರೋಪಗಳನ್ನು ಸಹಿತ ಮಾಡಿದ್ದಾರೆ.
ಈಗ ಅದು.
ನಮ್ಮ ಶಾಸಕರು ಸುಮಾರು ಮೂರು ತಿಂಗಳ ಹಿಂದೆ ಅವರು ಪೂರ್ವ ನಿಯೋಜಿತ ಕಾರ್ಯಕ್ರಮನ ಇಟ್ಕೊಂಡು ವೀಸಾಕ್ಕೆಲ್ಲ ಅರ್ಜಿ ಹಾಕಿ ಆ ವೀಸಾ ಏನು ಹದಿನೈದು ದಿನ ಟೈಮು ತಗೊಂಡಿದ್ರು. ಆ ಪ್ರಕಾರವಾಗಿ ಅವರು ತಮ್ಮ ಕುಟುಂಬ ಸಮೇತವಾಗಿ ಅವರ ಮಗಳ ಮನೆಗೆ ಹೋಗಿರೋದು. ಆದರೆ ನಮ್ಮ ವಿರೋಧ ಪಕ್ಷದ ಏನು ಹೇಳಿದ್ದಾರೆ, ಅವರು ಮೋಜು ಮಸ್ತಿಗೆ ಹೋಗಿದ್ದಾರೆ, ಅವರು ಮಜಾ ಮಾಡ್ಲಿಕ್ಕೆ ಹೋಗಿದ್ದಾರೆ ಅಂತ ಒಂದು ಸುದ್ದಿಯನ್ನ ನಿಮ್ಮ ಮಾಧ್ಯಮದ ಮೂಲಕನೇ ನೋಡಿದ್ದು. ಆದರೆ ಅಂತ ಏನೂ ಇದಿಲ್ಲ. ಅವರು ಆಲ್ರೆಡಿ ನಮ್ಮ ಏನು ಈ ನಾಲ್ಕು ತಿಂಗಳು ಎಲೆಕ್ಷನನ್ನು ಮುಗಿಸ್ಕೊಂಡು ಪ್ರತಿಯೊಂದು ಏನು ಮಳೆಗಾಲದಲ್ಲಿ ನಡೆದಂಥ ಮನೆ ಅನಾಹುತ ಇರ್ಬೋದು ಅಥವಾ ನೆರೆ ಪರಿಹಾರ ಇರ್ಬೋದು, ಎಲ್ಲ ಕಾರ್ಯವನ್ನು ಅವ್ರು ಮಾಡೇ ಈ ಅಧಿಕಾರಿಗಳ ಮೂಲಕ ಈ ಮುಂದಿನ ಈ ಡೆಂಗಿ ಜ್ವರ ಇರ್ಬೋದು ಅಥವಾ ಈ ನಮ್ಮ ಮೊನ್ನೆ ನಡೆದಂಥ ಈ ನೆರೆ ಪರಿಹಾರದ್ದು ಎಲ್ಲದನ್ನೂ ಅಧಿಕಾರಿಗಳ ಮುನ್ಸೂಚನೆ ಕೊಟ್ಟೆ ಅವರು ಫಾರಿನ್ಗೆ ಹೋಗಿದ್ದಾರೆ. ಎಲ್ಲರಿಗೂ ಕುಟುಂಬ ಅನ್ನೋದಿರುತ್ತೆ, ಜೀವನ ಅನ್ನೋದಿರುತ್ತೆ. ಅದೇ ರೀತಿಯಾಗಿ ನಮ್ಮ ಶಾಸಕರು ಸಹಿತ ಅವರ ಕುಟುಂಬದಲ್ಲಿ ಈ ಮದುವೆಯಾಗಿ ನನ್ನ ಪ್ರಕಾರ ಕುಟುಂಬದ ಜೊತೆ ಕಾಲ ಕಳೆದ್ರು ಹದಿನೈದು ದಿನ ಕಾಲ ಇದೇ ಪ್ರಥಮ.
ಅದನ್ನು ಸುಮ್ಮನೆ ನಾವು ವಿರೋಧ ಪಕ್ಷರು ಬಾಯಿ ಬಂದಂಗೆ ಮಾತಾಡೋದು ತಪ್ಪಾಗುತ್ತೆ. ಆ ಕಾರಣದಿಂದ ನಾವು ಈ ದಿನ ಈ ಪತ್ರಿಕಾಗೋಷ್ಠಿ ಮಾಡಬೇಕಾಗತ್ತೆ. ಯಾಕಂದರೆ ನಮ್ಮ ಶಾಸಕರು ನಿಮ್ಗೆ ಗೊತ್ತಿದ್ದಂಗೆ ಅವರ ಕುಟುಂಬದ ಜೊತೆಗಿಂತ ಜಾಸ್ತಿಯಾಗಿ ನಮ್ಮ ಜನಗಳ ಜೊತೆನೇ ಹೆಚ್ಚಿನ ಕಾಲ ಕಳೆದಿದ್ದಾರೆ. ಈಗ ಈ ಹೇಳಿದ್ರು ಡೆಂಗಿ ಜ್ವರದ ಸಮಯದಲ್ಲಿ ಅವ್ರು ಯಾಕೆ ಅಲ್ಲಿ ಹೋಗ್ಬೇಕಿತ್ತು, ಅಧಿವೇಶನ ಸಮಯದಲ್ಲಿ ಯಾಕೆ ಅಲ್ಲಿ ಹೋಗ್ಬೇಕಾಗಿತ್ತು ಅಂತ. ಆದರೆ ಡೆಂಗಿ ಜ್ವರದ ವಿಷಯನೂ ಏನು ಹಾಸ್ಪಿಟ್ಲಿಗೆ ಹೋಗಿ ಎರಡೆರಡು ಸರಿ ಹೋಗಿ ಅಧಿಕಾರಿ ಜೊತೆಗೆ ಚರ್ಚೆ ಮಾಡಿ ಅವರು ಏನು ಅಧಿಕಾರಿಗೆ ಮುನ್ಸೂಚನೆ ಕೊಡಬೇಕು, ಜ್ವರದ ಬಗ್ಗೆ, ಡೆಂಗಿ ಜ್ವರದ ಬಗ್ಗೆ ಮುನ್ಸೂಚನೆ ಕ್ರಮ ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಕೆ ಡಿ ಪಿ ಮೀಟಿಂಗ್ಗಳು ಹೇಳಿದ್ದಾರೆ, ಹಾಸ್ಪಿಟ್ಲಿಗೆ ಎರಡೆರಡು ಸರಿ ಭೇಟಿ ಕೊಟ್ಟಿದ್ದಾರೆ. ಅದನ್ನೆಲ್ಲ ತಿಳಿಸಿ ಅವರು ಅಧಿಕಾರಿಗಳು ಹಾಗೆ ಈಗ ಪ್ರವಾಹದ ಬಗ್ಗೆನೂ ಹಾಗೆ ಏನು ಎಲ್ಲ ಜೊತೆಗೆ ಸಂಪರ್ಕ ಇಟ್ಕೊಂಡಿದ್ದಾರೆ, ಅಧಿಕಾರಿಗಳ ಜೊತೆ ಇರ್ಬೋದು, ಪಕ್ಷದ ಮುಖಂಡರ ಜೊತೆಗೆ ಇರ್ಬೋದು, ಸಂಪರ್ಕ ಇಟ್ಕೊಂಡೇ ಈ ಕಾರ್ಯವನ್ನು ನಡೆಸ್ಕೊಡ್ತಾ ಇದ್ದಾರೆ. ಜೊತೆಗೆ ನಾವು ಸಹಿತ ಪಕ್ಷದವರು ಸಹಿತ ಏನು ಪ್ರವಾಹ ಪ್ರ ಸ್ಥಳಗಳಿಗೆ ಹೋಗಿದ್ವಿ. ಈ ಮಳೆ ಕಳೆದ ತಕ್ಷಣ ಆ ಕಾಮಗಾರಿನೂ ಆಗುತ್ತೆ. ಜೊತೆಗೆ ಹನ್ನೊಂದು ಕೋಟಿ ರೂಪಾಯಿ ಕೆರೆ ಅಭಿವೃದ್ಧಿ ಸಣ್ಣ ನೀರಾವರಿ ಇಲಾಖೆಯಿಂದ ಹನ್ನೊಂದು ಕೋಟಿ ರೂಪಾಯಿಯನ್ನ ನಮ್ಮ ಹೊಸನಗರ ಸಾಗರ್ ಶೆಟ್ಟಿ ಅಂತ ಇದ್ದಾರೆ. ಅದು ಸಹಿತ ಈ ಮಳೆಗಾಲ ಮುಗಿದ ತಕ್ಷಣ ಆ ಕೆಲಸವೂ ಪ್ರಾರಂಭ ಆಗುತ್ತೆ. ಸುಮ್ ಸುಮ್ಮನೆ ನಾವು ನಮ್ಮ ಹಳೆ ಶಾಸಕರು ತಂದಿದ್ದನ್ನು ಇವರು ಉದ್ಘಾಟನೆ ಮಾಡಿದರು, ಅದೆಲ್ಲ ಎಲ್ಲದೂ ಸರ್ಕಾರದ್ದೇ. ಆದರೆ ಅವ್ರು ಯೋಚನೆ ಮಾಡಬೇಕು, ಅವ್ರ ಅಧಿಕಾರ ಮುಗಿದ ತಕ್ಷಣ ಅವರು ಸುಮ್ಮನೆ ಡೇಟ್ ಹೇಳಬೇಕಾಗತ್ತೆ. ಸುಮ್ಮನೆ ನಮ್ಮ ನಾವು ತಂದಿದ್ದನ್ನು ಇವರು ಉದ್ಘಾಟನೆ ಮಾಡಿ ಮಾಡೋದನ್ನ ಮನೋಭಾವ ಅವರಲ್ಲಿ ಇರಬಾರ್ದು. ಯಾಕಂದರೆ ನಮ್ಮ ಶಾಸಕರು ಇನ್ನು ಸಾಕಷ್ಟು ಸ್ಕೂಲ್ ಅಭಿವೃದ್ಧಿ ಇರ್ಬೋದು, ರಸ್ತೆ ಅಭಿವೃದ್ಧಿ ಇರ್ಬೋದು, ಕೆರೆ ಅಭಿವೃದ್ಧಿ ಸಾಕಷ್ಟು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲೂ ರಸ್ತೆ ಅಭಿವೃದ್ಧಿಗೆ ಹದಿನೆಂಟು ಕೋಟಿ ನಿಮ್ಮ ಗಮನದಲ್ಲಿರಲಿ, ಅಲ್ಲಿ ಪಟ್ಟಿ ಇಲ್ಲಿದೆ, ನಿಮ್ಗೆ ಬೇಕಾದ್ರೆ ನೆಕ್ಸ್ಟ್ ಅದನ್ನು ಅದನ್ನು ಕೊಡ್ತೀವಿ. ಹನ್ನೊಂದು ಕೋಟಿ ರೂಪಾಯಿ ಕೆರೆ ಸಣ್ಣ ನೀರಾವರಿ ಇಲಾಖೆಯಿಂದ ಕೆರೆಯನ್ನು ಸಹಿತ ಅವರು ಸ್ಯಾಂಕ್ಷನ್ ಮಾಡ್ಕೊಂಡ್ಬಂದಿದ್ದಾರೆ. ಬೇರೆ ಬೇರೆ ಇಲಾಖೆ ಸ್ಕೂಲ್ ಸ್ಕೂಲ್ ಬಿಲ್ಡಿಂಗ್ಗಳು ಸಹಿತ ಈಗ ಹಂತ ಹಂತವಾಗಿ ಮಾಡಲಿಕ್ಕೆ ಮಾಡ್ತಾ ಇದ್ದಾರೆ. ಅದರಿಂದ ಅಭಿವೃದ್ಧಿಯು ಸಹಿತ ನಮ್ಮ ಶಾಸಕರು ಹಿಂದೆ ಉಳಿಲಿಲ್ಲ. ಯಾವುದೇ ಕಾರಣಕ್ಕೂ ಅವರು ನಮ್ಮ ಕಾರ್ಯಕರ್ತರ ಜೊತೆಗೆ ಅನ್ಯೋನ್ಯ ಭಾವದಿಂದನೇ ಅವರು ಮ ಹೊಂದಾಣಿಕೆ ಮಾಡ್ಕೊಂಡು ಹೋಗಿದ್ದಾರೆ. ಅದರಲ್ಲೂ ಯಾವುದು ಗೊಂದಲ ಇಲ್ಲ. ಇದು ನಿಮ್ಮ ಗಮನಕ್ಕೆ ನಾವು ತರ್ತಾ ಇದ್ದೀವಿ. ಯಾಕಂದರೆ ಮೊನ್ನೆ ಒಂದು ಪೇಪರ್ ನೋಡಿದ್ವಿ ನಾವು, ಇಲ್ಲ ಶಾಸಕರಿಂದ ಕಾಂಗ್ರೆಸ್ ಕಾರ್ಯಕರ್ತರ ದೂರ ದೂರ ಅಂತ. ಆ ಥರ ಯಾವುದೇ ಬೆಳವಣಿಗೆ ಇಲ್ಲಿ ಹೊಸನಗರದಲ್ಲಂತೂ ಇಲ್ಲ. ಇದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ ಅಂತ ಹೇಳ್ತಾ ನನ್ನ ಈ ಪತ್ರಿಕಾಗೋಷ್ಠಿಯ ಮಾತು ಮುಗಿಸ್ತೇನೆ. ಮುಂದಿನದಾಗಿ ಹಾಂ ಇದು ಈಗ ಸುಮಾರು ಹನ್ನೆರಡುವರೆಗೆ ಪ್ರವಾಹ ವೀಕ್ಷಣೆಗೆ ನಮ್ಮ ಜಿಲ್ಲಾ ಮಂತ್ರಿಗಳು ಬರ್ತಾ ಇದ್ದಾರೆ, ಅದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಇದು ಮುಂದೆ ಎರಡನೇದಾಗಿ ನಮ್ಮ ಮಹಿಳಾ ಅಧ್ಯಕ್ಷರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಬೇಕು.